ನಟ ದರ್ಶನ್ ವೈದ್ಯಕೀಯ ಪರೀಕ್ಷೆಗೆ ವೈದ್ಯರ ತಂಡ ಸಜ್ಜಾಗಿದೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ದರ್ಶನ್ಗೆ ವೈದ್ಯಕೀಯ ಪರೀಕ್ಷೆ ನಡೆಸಲಾಗ್ತಾ ಇದೆ. 13 ಆರೋಪಿಗಳ ವೈದ್ಯಕೀಯ ಪರೀಕ್ಷೆಗೆ ವೈದ್ಯರ ತಂಡ ಸಿದ್ಧತೆ ಮಾಡಿಕೊಳ್ತಾ ಇದೆ. ಡಾಕ್ಟರ್ ಸರಸ್ವತಿ ನೇತೃತ್ವದಲ್ಲಿ ವೈದ್ಯರ ತಂಡ ಈ ವೈದ್ಯಕೀಯ ಪರೀಕ್ಷೆಗೆ ತಯಾರಿಯಾಗಿದೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್, 13 ಆರೋಪಿಗಳ ವೈದ್ಯಕೀಯ ಪರೀಕ್ಷೆಗೆ ಈ ವೈದ್ಯರ ತಂಡ ರೆಡಿಯಾಗಿದೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ಬ್ಯಾರಿಕೇಡ್ ಹಾಕಿ ಪೊಲೀಸರು ಭದ್ರತೆ ಒದಗಿಸಿದ್ದಾರೆ. ಅನೇಕ ಕಡೆಗಳಲ್ಲಿ ಗೊತ್ತಿದೆ, ದರ್ಶನ್ ಈ ರಾಜ್ಯದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂಥ ಸ್ಟಾರ್ ನಟ. ಆತನ ಸ್ಟಾರ್ಡಮ್ಗೆ ಅನೇಕ ಫ್ಯಾನ್ಸ್ಗಳಿದ್ದಾರೆ, ರಾಜ್ಯದ ಮೂಲೆ ಮೂಲೆಯಲ್ಲೂ ಫ್ಯಾನ್ಸ್ಗಳಿದ್ದಾರೆ ನಿಜ. ಆದರೆ ಇದು ಸಂಪೂರ್ಣವಾಗಿ ಕಾನೂನಾತ್ಮಕ ಪ್ರಕ್ರಿಯೆ, ತನಿಖೆ. ಈ ತನಿಖೆಗೂ ಅಭಿಮಾನಕ್ಕೂ ನಂಟು ಹಾಕೋದು, ತಳುಕು ಹಾಕೋದು ಅದು ಸಲ್ಲದ ವಿಷಯ ಅಂತ ಅನಿಸುತ್ತೆ. ಆದರೂ ಕೂಡ ಅವರ ಅಭಿಮಾನಿಗಳಿರ್ತಾರೆ, ಅಯ್ಯೋ ನಮ್ಮ ಹೀರೋ ಅರೆಸ್ಟ್ ಆಗಿಬಿಟ್ಟಿದ್ದಾರೆ, ನನ್ನ ನೆಚ್ಚಿನ ನಟ, ನನ್ನ ನೆಚ್ಚಿನ ಹೀರೋ ಅರೆಸ್ಟ್ ಆಗಿದ್ದಾರೆ ಅಂತ ಹೇಳಿ ಕೆಲವು ಪೊಲೀಸ್ ಠಾಣೆಗಳ ಮುಂದೆ ಕೆಲವರು ನೆರೆದಿದ್ದಾರೆ. ಸ್ಟಾರ್ ನಟನ ಪರವಾಗಿ ತಮ್ಮ ಅಭಿಮಾನವನ್ನು ಮೆರಿತಾ ಇದ್ದಾರೆ, ಅದು ಓಕೆ. ಆದರೆ ಇಲ್ಲಿಯೂ ಕೂಡ ಆ ರೀತಿ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಬೌರಿಂಗ್ ಆಸ್ಪತ್ರೆಯಲ್ಲೂ ಕೂಡ ಅಂಥ ಯಾವುದೇ ರೀತಿಯ ಅಹಿತಕರ ಘಟನೆ ಆಗಲಿ ನಡಿಬಾರ್ದು ಎನ್ನುವ ಕಾರಣಕ್ಕೆ ಹೆಚ್ಚಿನ ಮಟ್ಟದಲ್ಲಿ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿದೆ. ಬೌರಿಂಗ್ ಆಸ್ಪತ್ರೆಯ ಸುತ್ತಮುತ್ತಲೂ ಕೂಡ ಅತಿ ಹೆಚ್ಚು ಬ್ಯಾರಿಕೇಡ್ಗಳನ್ನು ಅಳವಡಿಸಿದ್ದಾರೆ. ಬ್ಯಾರಿಕೇಡ್ ದಾಟಿ ಯಾವೊಬ್ಬ ಅಭಿಮಾನಿಯಾಗಲಿ ಸಾರ್ವಜನಿಕರಾಗಲಿ ಒಳ ನುಸುಳದಂತೆ ನೋಡಿಕೊಳ್ಳಲಾಗ್ತಾ ಇದೆ. ಇದು ದರ್ಶನ್ ಸೇರಿದಂತೆ ಒಟ್ಟು 13 ಜನರ ವೈದ್ಯಕೀಯ ಪರೀಕ್ಷೆಗೆ ತೆಗೆದುಕೊಂಡು ಹೋಗ್ತಾ ಇರುವ ಕಾರಣಕ್ಕಾಗಿಯೇ ಬೌರಿಂಗ್ ಆಸ್ಪತ್ರೆಯ ಸುತ್ತಮುತ್ತ ಜನ ನೆರೆದಿದ್ದಾರೆ. ಜನ ಯಾವುದೇ ಕಾರಣಕ್ಕೂ ಕಾನೂನು ಸುವ್ಯವಸ್ಥೆ ಹಾಳಾಗದಂತೆ ನೋಡಿಕೊಳ್ಳಿಕ್ಕೆ ಪೊಲೀಸರೇ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ.
ಅಲೈನ್ ಆಗಿ ಒಂದ್ ಸೆಕೆಂಡ್. ಅಪ್ಪ ರೆಡಿನಾ ಎಲ್ಲಾರು? ಸರ್ ಹೇಳಿ ಸರ್.
ಇಲ್ಲ, ಈಗ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಸೊ ಅಲ್ಲಿ ನಾವು ಬೇಲ್ ಅಪ್ಲಿಕೇಶನ್ ಹಾಕ್ತಾ ಇದ್ದೀವಿ ದರ್ಶನ್ ಅವ್ರ ಪರ.
ಸರ್, ಆಗ್ಲೇ ಅನಿಲ್ ಬಾಬು ಅವ್ರು ಬಂದಿದ್ರು.
ಹೌದು. ಹಾಂ ಹಾಂ, FIR ಆಗಿ ಅದು ಇದರಲ್ಲಿ ಯಾರಿಲ್ಲ ಇನ್ನೂ. ಹಾಂ, ಇಲ್ಲ ಇಲ್ಲ ಇಲ್ಲ, ಏನು ಮಾಹಿತಿ ಇಲ್ಲ. 302 ಓಕೆ.
ನೀವು ನಿಮ್ಮ ಕ್ಲೈಂಟ್ ಜೊತೆ ಮಾತಾಡುವಂತ ಕರೆ ಮಾಡಿದ್ರ ಸರ್?
ಹ್ಞೂ
ನೀವು ಕ್ಲೈಂಟ್ ಜೊತೆ ಮಾತನಾಡುವಂತ ಕರೆ ಮಾಡಿದ್ರ? ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ರ ಪೊಲೀಸರು?
ಹಾಂ, ಮಾತಾಡಿ.
ಅಲ್ಲ, ಏನ್ ಮಾತಾಡಿದ್ರಿ ನೀವು ದರ್ಶನ್?
ಇಲ್ಲ, ಅದನ್ನೆಲ್ಲ ಹೇಳಕ್ಕೆ ಅವ್ರದ್ದೇನು ಇನ್ವಾಲ್ವ್ಮೆಂಟ್ ಇಲ್ಲ.
ಅಲ್ಲ ಸರ್, A1 ಆರೋಪಿ ಅಂತಕ್ಕಂಥ ಮಾಹಿತಿ ಕೇಳಿ ಬರ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, A1 ಇಲ್ಲ.
ಹಾಂ ಸರಿ.
ಏವನ್ ಏನೇ ಇಲ್ಲ ಬಿಡಿ, ಏವನ್ ಏನಿಲ್ಲ, ಇದ್ಯಾರ್ದು ತಗೊಳ್ಳಿ ಕ್ಯಾಮ್ರಾ.
ಈಗಷ್ಟೇ ಪೊಲೀಸ್ ಠಾಣೆಗೆ ತೆರಳಿ ದರ್ಶನ್ ಪರ ವಕೀಲ ದರ್ಶನ್ ಭೇಟಿ ಮಾಡಿಕೊಂಡು ಆಚೆ ಬಂದಿದ್ದಾರೆ. ದರ್ಶನ್ ಜೊತೆ ಮಾತುಕತೆಯನ್ನು ಕೂಡ ಮಾಡಿಕೊಂಡು ಆಚೆ ಬಂದಿದ್ದಾರೆ. ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ, ಅನಂತರದಲ್ಲಿ ನಾವು ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡ್ತೇವೆ ಕೋರ್ಟ್ ಮುಂದೆ ಅಂತ ಹೇಳಿದ್ದಾರೆ. ಜೊತೆಗೆ ದರ್ಶನ್ ಅವರ ಪಾತ್ರ ಈ ಕೊಲೆಯ ಕೇಸ್ನಲ್ಲಿ ಇಲ್ಲ, ದರ್ಶನ್ ಅವರ ಪಾತ್ರ ಇಲ್ಲ, ದರ್ಶನ್ ಅವರ ಪಾತ್ರ ಇಲ್ಲ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಂದಿನ ಕಾನೂನು ಹೋರಾಟವನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆದರೆ ದರ್ಶನ್ ಜೊತೆ ವಕೀಲರು ಏನ್ ಮಾತಾಡಿದ್ರು, ಯಾವ ಅಂಶಗಳ ಕುರಿತಾಗಿ ಮಾತನಾಡಿದ್ರು, ದರ್ಶನ್ ಏನ್ ಹೇಳ್ಕೊಂಡಿದ್ದಾರೆ ಅನ್ನೋ ವಿಷಯವನ್ನ ವಕೀಲರು ಬಹಿರಂಗ ಪಡಿಸಲ್ಲ ಅಂತ ಹೇಳಿದ್ದಾರೆ. ಅದನ್ನ ಕೋರ್ಟ್ ಮುಂದೆ ನಾವು ಒಪ್ಪಿಸಬೇಕಾಗತ್ತೆ ಅಂತ. ಸೊ ಒಟ್ಟಿನಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಇದೀಗ ನಮ್ಮ ಪ್ರತಿನಿಧಿ ಸಂತೋಷ್ ನೇರ ಸಂಪರ್ಕಕ್ಕೆ ಜಾಯ್ನ್ ಆಗ್ತಾ ಇದ್ದಾರೆ ಮತ್ತಷ್ಟು ಮಾಹಿತಿಗಾಗಿ. ಸಂತೋಷ್, ಈಗ ಒಂದು ಕಡೆ ಮೆಡಿಕಲ್ ಚೆಕಪ್ಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಅಲ್ಲಿ ಅನೇಕರು ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ದರ್ಶನ್ ಅವರ ಫ್ಯಾನ್ಸ್ಗಳು ಕೂಡ ಬಂದಿದ್ದಾರೆ, ದರ್ಶನ್ ಪರವಾಗಿ ನಿಂತ್ಕೊಂಡಿದ್ದಾರೆ ಅಂತ ಮಾಹಿತಿ ಸಿಗ್ತಾ ಇದೆ. ಏನೆಲ್ಲ ಲೀಗಲ್ ಪ್ರೊಸೀಜರ್ಸ್ ಎಲ್ಲ ನಡೆಯುತ್ತೆ, ದರ್ಶನ್ ಅವರ ತನಿಖೆ ಯಾವ ನಿಟ್ಟಿನಲ್ಲಿ ಸಾಗ್ತಾ ಇದೆ?
ದರ್ಶನ್, ಈಗಾಗಲೇ ಏನು ಒಟ್ಟು 11 ಜನರನ್ನು ವಶಕ್ಕೆ ಪಡ್ಕೊಂಡು ಬಂಧನವನ್ನು ಮಾಡಿರುವಂಥದ್ದು. 11 ಜನರಿಗೂ ಈಗಾಗಲೇ ಏನು ವೈದ್ಯಕೀಯ ತಪಾಸಣೆಯನ್ನು ಕೂಡ ಇವ್ರನ್ನ ಹೊರ ಕಟ್ಕೊಂಡು ಹೋದ್ರೆ ಅಭಿಮಾನಿಗಳು ಸೇರುವಂಥ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾರೆ ಅನ್ನೋ ಕಾರಣಕ್ಕಾಗಿ ಇವರು ಡಾಕ್ಟರನ್ನು ಇಲ್ಲೇ ಕರೆಸಿ ವೈದ್ಯಕೀಯ ತಪಾಸಣೆಯನ್ನು ಕೂಡ ಮುಗಿಸಿರುವಂಥದ್ದು. ಇನ್ನು ಕೆಲವೇ ಕ್ಷಣಗಳಲ್ಲಿ ಇವ್ರನ್ನ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗುವಂಥದ್ದು. ACMM ಕೋರ್ಟ್ಗೆ ಇವ್ರನ್ನ ಪ್ರೊಡ್ಯೂಸ್ ಮಾಡ್ತಾರೆ. 24 ಕೋರ್ಟ್ ಹಾಲ್ ನಂಬರ್ 24 ಏನಿದೆ ಅಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ತನಿಖೆ ನಡೆಸಲಿಕ್ಕೆ ಇವ್ರನ್ನ ಮತ್ತೆ ಕಸ್ಟಡಿಗೆ ಕೇಳುವಂಥದ್ದು. ಇವ್ರನ್ನ ಕಸ್ಟಡಿಗೆ ಕೇಳಿ ಮತ್ತೆ ಪುನಃ ಪ್ರಕರಣದ ವಿಚಾರಣೆಯನ್ನು ಮಾಡಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಇದ್ರವರೆಗೂ ಕೂಡ ಪ್ರಿಲಿಮಿನರಿ ಏನು ಪ್ರಾಥಮಿಕ ತನಿಖೆ ಅಂತ ಹೇಳ್ತೀವಿ ಅದನ್ನಷ್ಟೇ ಮಾಡ್ಲಿಕ್ಕೆ ಆಗಿರುವಂಥದ್ದು ಪೊಲೀಸರಿಗೆ. ಅದರಿಂದ ಆಚೆಗೆ ಇನ್ನೂ ಕೂಡ ಹೆಚ್ಚಿನ ತನಿಖೆಯನ್ನು ಮಾಡಬೇಕಾಗುತ್ತೆ, ಸ್ಥಳ ಮಹಜರನ್ನು ಮಾಡಬೇಕಾಗುತ್ತೆ. ಸೊ ಮತ್ತೆ ಆರೋಪಿಯನ್ನು ಹತ್ಯೆಯನ್ನು ಮಾಡಲಿಕ್ಕೆ ಬಳಸಿರುವಂತಹ ವೆಪನ್ಗಳಿರ್ಬೋದು, ಏನರಲ್ಲಿ ಅವನಿಗೆ ಹಲ್ಲೆಯನ್ನು ಮಾಡಿದ್ರೆ ಅನ್ನೋದು ಕೂಡ ಪ್ರಮುಖವಾದ ಅಂಶ ಆಗುತ್ತೆ. ಅದಕ್ಕೆ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಬೇಕು. ಮತ್ತೆ ಅದ್ರ ಜೊತೆಗೆ ಸಿಕ್ಕಿರುವಂಥ ಸಾಕ್ಷ್ಯಾಧಾರಗಳೇನೈತೆ ಅವುಗಳು, ಅದ್ರ ಜೊತೆಗೆ ಬಂಧಿತ ಆರೋಪಿಗಳೇನಿದ್ದಾರೆ ಅಷ್ಟು ಜನರನ್ನು ಕೂಡ ವಿಚಾರಣೆಯನ್ನು ಮಾಡಬೇಕು. ಹಿನ್ನೆಲೆಯಲ್ಲಿ ಹೆಚ್ಚಿನ ಕಸ್ಟಡಿಗೆ ಬೇಕು ಅಂತೇಳಿ ನ್ಯಾಯಾಲಯದಲ್ಲಿ ಇವರು ಮನವಿಯನ್ನು ಮಾಡ್ತಾರೆ. ಸೊ ನ್ಯಾಯಾಲಯ ಇವ್ರನ್ನ ಎಷ್ಟು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಡುತ್ತೆ ಅನ್ನೋದನ್ನ ಕಾಯ್ದು ನೋಡಬೇಕಾಗುತ್ತೆ. ಮತ್ತೊಂದು ಕಡೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಕಡೆ ಹೊರಗೆ ಕರ್ಕೊಂಡ್ಬರುವ ಸಾಧ್ಯತೆ ಇದೆ. ಹಾಗಾಗಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ಮುಂದೆ ಸಾಕಷ್ಟು ಜನ ಜಮಾವಣೆಯಾಗಿರೋದನ್ನ ನಾವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು.
ನಮ್ಮ ಕ್ಯಾಮ್ರಾಮನ್ ಈಗ ಪ್ಯಾನ್ ಮಾಡ್ತಾರೆ, ಹಾಗೆ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಎಷ್ಟು ಜನ ಸೇರಿದ್ದಾರೆ ಅಂತ ಅವರ ಅಭಿಮಾನಿಗಳಿರ್ಬೋದು, ಅವ್ರನ್ನ ನೋಡ್ಲಿಕ್ಕೆ ಸಾಕಷ್ಟು ಜನ ಕಾತರರಾಗಿ ಬಂದಿರುವಂಥದ್ದು. ಈಗಾಗಲೇ ಬೆಳಗ್ಗೆ ಏನೋ ಅವ್ರನ್ನ ಬಂಧನ ಮಾಡಿದ್ದಾರೆ ಅಂತೇಳಿ ಗೊತ್ತಾಯ್ತು. ಬಂಧನ ಆದ ಬೆನ್ನಲ್ಲೇ ಸಾಕಷ್ಟು ಜನ ಬಂದಿಲ್ಲಿ ಸೇರ್ಕೊಂಡಿರುವಂಥದ್ದು. ಸೊ ಇನ್ನು ಇವರೆಲ್ಲರೂ ಕೂಡ ತಪ್ಪಿಸಿ ಪೊಲೀಸರು ಕರ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಾಂದ್ರೆ ಸಾಕಷ್ಟು ಜನ ಬಂದು ಏನು ಅವ್ರಿಗೆ ಈಗಾಗಲೇ ಅಭಿಮಾನಿಗಳು ಜೈಕಾರವನ್ನು ಕೂಗ್ತದೆ. ಅದರ ಜೊತೆಗೆ ಏನೇ ಮಾಡಿದ್ರು ತಮ್ಮ ನೆಚ್ಚಿನ ನಟ ಏನಿದ್ದಾನೆ ಆತ ಈ ರೀತಿಯಾಗಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆತನು ಕೂಡ ಒಂದು ಹೆಣ್ಣಿಗೆ, ಮಹಿಳೆಗೆ ಗೌರವ ಕೊಡುವಂತಹ ವ್ಯಕ್ತಿ, ಆತ ಹಿಂಗೆ ಮಾಡಲಿಕ್ಕೆ ಸಾಧ್ಯ ಇರೋದಿಲ್ಲ. ಯಾರೋ ಇದರಲ್ಲಿ ಬೇರೆ ರೀತಿಯಾಗಿ ಇಡೀ ಸಿನಾರಿಯನ್ನ ಮಾಡಲಾಗ್ತದೆ ಅಂತೇಳಿ ಅವರ ಅಭಿಮಾನಿಗಳು ಕೂಡ ಆರೋಪವನ್ನು ಮಾಡಿದ್ದು. ಒಟ್ಟಾರೆ ಪೊಲೀಸರು ಅವರ ಅಭಿಮಾನಿಗಳು ಏನೇ ಆರೋಪನ ಮಾಡಿದ್ರೆ ಅವರ ತನಿಖಾ ಒಂದು ವಿಧಾನ ಇರುತ್ತೆ, ಅದರಲ್ಲಿ ಸಿಕ್ಕಿರುವಂಥ ಸಾಕ್ಷ್ಯಾಧಾರಗಳನ್ನು ಆಧಾರವಾಗಿ ಇಟ್ಕೊಂಡು ಈಗಾಗಲೇ ಆತನ ಬಂಧನ ಮಾಡಿರುವಂಥದ್ದು. ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿದ ಬಳಿಕ ಮತ್ತೆ ಹೆಚ್ಚಿನ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಮಾಡುವಂಥದ್ದು. ದಶರಥ್,
ಸಂತೋಷ್, ಈಗ ಪೊಲೀಸ್ ಮೂಲಗಳು ಹೇಳುತ್ತಿರುವ ಪ್ರಕಾರ ದರ್ಶನ್ ಈ ಕೊಲೆಯಲ್ಲಿ ಪಾತ್ರ ಇದೆ ಅನ್ನೋದಕ್ಕೆ ಸಾಕ್ಷ್ಯಗಳಿದೆ ಅನ್ನೋದು ಪೊಲೀಸ್ ಮೂಲಗಳು ಹೇಳ್ತಾ ಇದ್ದಾವೆ. ಇನ್ನೊಂದು ಕಡೆ ದರ್ಶನ್ ಕೂಡ ತನಿಖೆಯ ವೇಳೆ ಒಪ್ಕೊಂಡಿದ್ದಾರೆ, ಹೌದು ನಾನು ಶೆಡ್ಗೆ ಹೋಗಿ ಬಂದೆ, ಬಟ್ ನನಗೆ ಆ ಮುಂದೇನಾಯ್ತು ಅಂತ ಗೊತ್ತಿಲ್ಲ, ಮೆಸೇಜ್ ಮಾಡಿದ್ದು ಇವನೇನಾ ಅಂತ ಕೇಳಿ ಅಷ್ಟೇ ವಾಪಸ್ ಬಂದೆ ಅಂತ ಹೇಳಿ. ಎಲ್ಲೋ ಒಂದ್ ಕಡೆ ದರ್ಶನ್ ಹೇಳಿಕೆಗೂ ಪೊಲೀಸರ ಮಾಹಿತಿಗೂ ವ್ಯತ್ಯಾಸಗಳು ಕಂಡು ಬರ್ತಾ ಇದೆಯಾ ಹೇಗೆ ಅಂತ?
ಇಲ್ಲಿ ಪ್ರಮುಖವಾಗಿ ದರ್ಶನ್ ಏನಂತಂದ್ರೆ ಯಾವುದೇ ಒಂದು ಕ್ರೈಮ್ ನಡೆದ್ರೆ ಅದರ ಸೀನ್ ಯಾವ ರೀತಿಯಾಗಿ ಮಾಡಿರ್ತಾರೆ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ಅದಕ್ಕೆ ಬೇಕಾಗಿರುವಂತಹ ನಾವೇನು ಹೇಳ್ತೀವಿ ಅಂಬ್ರೆಲಾ ಮಾದರಿಯಲ್ಲಿ ಪ್ರಕರಣದ ತನಿಖೆ ನಡೀತಾ ಹೋಗುತ್ತೆ. ಒಂದ್ ಕಡೆ ಟೆಕ್ನಿಕಲ್ ಆಗಿ ಮಾಡ್ತಾರೆ, ಇನ್ನೊಂದು ಕಡೆ ಫಿಸಿಕಲ್ ಆಗಿ ಮಾಡ್ತಾರೆ. ಮತ್ತೆ ಈ ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿರ್ತಾರೆ ಅವ್ರಿಗೂ ಮತ್ತೆ ಈತನಿಗೂ ಇರುವಂಥ ಸಂಪರ್ಕಗಳೇನು, ಹತ್ಯೆ ಆದವನು ಯಾರು, ಹತ್ಯೆ ಮಾಡಿಸಿದವ್ರು ಯಾರು, ಹತ್ಯೆ ಮಾಡದಂಥವ್ರು ಯಾರು, ಈ ಮೂರು ಆಯಾಮಗಳಲ್ಲೂ ಕೂಡ ತನಿಖೆಯನ್ನು ಮಾಡಬೇಕಾಗತ್ತೆ. ಪೊಲೀಸರು ಅದೇ ಆಯಾಮದಲ್ಲಿ ಮಾಡ್ತಾ ಇರುವಂಥದ್ದು. ಈಗಾಗಲೇ ಏನು ರೇಣುಕಾಸ್ವಾಮಿ ಹತ್ಯೆ ಆದ ಆತನನ್ನ ಕಿಡ್ನಾಪ್ ಮಾಡಿರುವಂಥದ್ದು ದರ್ಶನ್ ಆಪ್ತ ರಘುದರ್ಶನ್, ಏನು ಅಖಿಲ ಕರ್ನಾಟಕ darshan thoogudeepa ಅವರ ಏನು ಚಿತ್ರದುರ್ಗ ಜಿಲ್ಲಾ ಅಧ್ಯಕ್ಷ ಆಗಿರುವಂಥ ರಘುದರ್ಶನ್ ಪೂರ್ವ ನಿಯೋಜಿತವಾಗಿ ಪ್ಲಾನ್ ಮಾಡಿ ದರ್ಶನ್ ಅವರ ಸೂಚನೆ ಮೇರೆಗೆ ಕಿಡ್ನಾಪ್ ಅನ್ನು ಮಾಡಿರುವಂಥದ್ದು ಅಂತ ಆರೋಪ ಬರ್ತಾ ಇರುವಂಥದ್ದು. ಕಿಡ್ನಾಪ್ ಆದ ಬಳಿಕ ಇವರ ಸ್ನೇಹಿತರು ಈ ಥರ ಯಾರೆಲ್ಲಿದ್ರು, ಕಾರ್ತಿಕ್ ಇರ್ಬೋದು, ಕೇಶವಮೂರ್ತಿ ಇರ್ಬೋದು, ಉಳಿದಂಥ ಸ್ನೇಹಿತರು ಒಟ್ಟು 11 ಜನ ಆರೋಪಿಗಳೇನಿದ್ರು. ಸೊ ಇವರೆಲ್ಲರೂ ಸೇರಿ ಆತನ RR ನಗರದಲ್ಲಿರುವಂಥ ಶೆಡ್ನಲ್ಲಿ ಇಟ್ಟು ಶೆಡ್ನಲ್ಲಿ ಆತನಿಗೆ ಹಲ್ಲೆಯನ್ನು ಮಾಡಿರುವಂಥದ್ದು. ಮನಸ್ಸೋ ಇಚ್ಛೆ ಹಲ್ಲೆಯನ್ನು ಮಾಡಿದರೆ ದೇಹದ ಮೇಲೆ, ಅಂದರೆ ಮೃತದೇಹ ಏನು ಪತ್ತೆ ಆಗಿತ್ತು, ಈ ಮೃತದೇಹದ ಮೇಲೆ ಸುಮಾರು 15 ಕಡೆ ಒಂದು ಹಲ್ಲೆ ಮಾಡಿರುವಂಥ ಗಾಯದ ಗುರುತುಗಳು ಪತ್ತೆಯಾಗಿದೆ. ಈಗಾಗಲೇ ಪೋಸ್ಟ್ ಮಾರ್ಟಮ್ ಕೂಡ ಆಗಿರುವಂಥದ್ದು. ಸ್ಥಳಕ್ಕೆ FSL ಟೀಮ್ಗಳು ಕೂಡ ಬಂದಿತ್ತು, ಎಲ್ಲವನ್ನೂ ಕೂಡ ಪರಿಶೀಲನೆಯನ್ನು ಮಾಡಿರುವಂಥದ್ದು. ಇದನ್ನು ಆಧಾರವಾಗಿ ಆತನ ಮೇಲೆ ಹಲ್ಲೆ ಮಾಡಿರುವಂಥದ್ದು, ಆತನ ದೇಹದ ಮೇಲೆ ಸಿಗರೇಟ್ನಿಂದ ಸುಟ್ಟಿರುವಂಥ ಕಲೆಗಳು, ಗುರುತು, ಗಾಯದ ಗುರುತುಗಳು ಎಲ್ಲವೂ ಕೂಡ ಪತ್ತೆಯಾಗಿದೆ. ಪೊಲೀಸರು ಈಗಾಗಲೇ ಮೂವರು ಏನು ಪೊಲೀಸರ ಮುಂದೆ ಸರೆಂಡರ್ ಆಗಿ ಬಂದ ನಂತರ ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಉಳಿದಂತೆ 7 ಜನರ ಹೆಸರುಗಳನ್ನು ಹೇಳ್ತಾರೆ. ಅವ್ರನ್ನ ಕರೆದು ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ದರ್ಶನ್ ಅವರ ಹೆಸರು ಮತ್ತು ಪವಿತ್ರ ಗೌಡ ಹೆಸರು ಕೂಡ ಕೇಳಿ ಬಂದಿರುವಂಥದ್ದು. ಸೊ ಇದರ ಬೆನ್ನಲ್ಲೇ ಅವರು CDRಗೆ ಹಾಕೊಳ್ಳುವಂಥದ್ದು. ದರ್ಶನ್ ಇನ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿದ್ರ, ಶೆಡ್ ಹತ್ರ ಇದ್ರ, ಬಂದಿದ್ರ ಇಲ್ವೇ ಎಲ್ಲ ಮಾಹಿತಿಯನ್ನು ಕೂಡ ಸಾಕ್ಷ್ಯಾಧಾರಗಳನ್ನು ಕೂಡ ಪೊಲೀಸರು ಕಲೆ ಹಾಕಿರುವಂಥದ್ದು. ದರ್ಶನ್ ಅವರು ಮೊದಲು ಬಂದಿರ್ತಾರೆ, ಅವರ ಸಹಚರರು. ಇದಾದ ನಂತರ ಪವಿತ್ರ ಗೌಡ ಕೂಡ ಅಲ್ಲಿ ಶೆಡ್ಗೆ ಬಂದಿದ್ದಾರೆ ಅನ್ನೋ ಮಾಹಿತಿಯನ್ನು, ಅದಕ್ಕೆ ಬೇಕಾಗಿರುವಂಥ ಸಾಕ್ಷ್ಯಾಧಾರಗಳನ್ನು ಈಗಾಗಲೇ ಏನು ಪೊಲೀಸರು ಕಲೆ ಹಾಕಿರುವಂಥದ್ದು. ಈ ಎಲ್ಲ ಮಾಹಿತಿಗಳನ್ನು ಆಧಾರವಾಗಿ ಇಟ್ಕೊಂಡು ಈಗ ಬಂಧನ ಮಾಡಿರುವಂಥದ್ದು. ಸೊ ಬಂಧನ ಮಾಡಿದ ನಂತರ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿದಾಗ ನ್ಯಾಯಾಲಯದ ಮುಂದೆ ಯಾರೋ ನೀಡಿದಂಥ ಹೇಳಿಕೆಯನ್ನು ಆಧರಿಸಿ ನಾವು ಬಂಧನ ಮಾಡಿದ್ವಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೂಕ್ತವಾದ ಸಾಕ್ಷ್ಯಾಧಾರಗಳನ್ನು ನ್ಯಾಯಾಲಯ ಕೊಡಬೇಕಿಲ್ಲ, ನ್ಯಾಯಾಲಯ ತನಿಖಾಧಿಕಾರಿಗೆ ಛೀಮಾರಿ ಹಾಕುವಂಥ ಸಾಧ್ಯತೆ ಇರುತ್ತೆ. ಆಮೇಲೆ ದರ್ಶನ್ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲ, ಸ್ಯಾಂಡಲ್ವುಡ್ನಲ್ಲಿ ದೊಡ್ಡ ನಟ ಆಗಿರುವ ಹಿನ್ನೆಲೆಯಲ್ಲಿ ಆತನ ವಿರುದ್ಧ ಬೇಕಾಗಿರುವಂಥ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನು ಈಗಾಗಲೇ ಕಲೆ ಹಾಕಿದ್ದಾರೆ. ಈ ಹಿನ್ನೆಲೆಯಲ್ಲೇ ಬಂಧನ ಮಾಡಿರುವಂಥದ್ದು. ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿದ ನಂತರವೇ ಬಂಧನ ಆಗಿರೋ ಹಿನ್ನೆಲೆಯಲ್ಲಿ ದರ್ಶನ್ ಅವ್ರನ್ನ ಒಂದು ಪೊಲೀಸ್ ಕಸ್ಟಡಿಗೆ ಹೆಚ್ಚಿನ ವಿಚಾರಣೆ ಕೊಡಬಹುದು, ಇಲ್ಲ ನ್ಯಾಯಾಂಗ ಬಂಧನಕ್ಕೆ ಕೊಡುವಂಥ ಸಾಧ್ಯತೆ ಇರುವಂಥದ್ದು ದರ್ಶನ್.
ಇದರ ಜೊತೆಗೆ ಪವಿತ್ರ ಗೌಡರ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ, ಅನೇಕ ಸೆಲೆಬ್ರಿಟಿಗಳು ಅನೇಕರು ಒಂದು ಪಾಸಿಟಿವ್ ಕಮೆಂಟ್ಸ್ಗಳನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ, ನೆಗೆಟಿವ್ ಕಮೆಂಟ್ಗಳನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ. ಪಾಸಿಟಿವ್ ಕಮೆಂಟ್ ಬಂದಾಗ ಹಿಗ್ಗದೆ, ನೆಗೆಟಿವ್ ಕಮೆಂಟ್ ಬಂದಾಗ ಕುಗ್ಗದೆ ಸಮತೋಲನ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿ ಒಂದ್ ಕಡೆ ಪವಿತ್ರ ಗೌಡರಿಗೆ ಈ ರೀತಿ ಮೆಸೇಜ್ ಬಂದಿದೆ ಅನ್ನೋ ಏಕೈಕ ಕಾರಣಕ್ಕೆ ಇಂಥ ದೊಡ್ಡ ಕೃತ್ಯ ನಡೆದಿದೆ ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ಇದೇ ಮೊದಲು ಅಂತ ಕಾಣಿಸುತ್ತೆ ಸಂತೋಷ್.
ಖಂಡಿತವಾಗಿ ದಶರಥ್, ಇಲ್ಲಿ ಏನಂತ ಹೇಳಿದ್ರೆ ಕೇವಲ ಮೆಸೇಜ್ ಬಗ್ಗೆ ಮಾತ್ರ ಅಂದ್ರೆ ಒಂದಿಷ್ಟು ಅಂಶಗಳನ್ನು ಪೊಲೀಸರು ಗೌಪ್ಯವಾಗಿರಿಸಿದ್ದಾರೆ. ಇಲ್ಲಿ ಒಂದು ನಕಲಿ ಒಂದು ಇನ್ಸ್ಟಾಗ್ರಾಮ್ ಐಡಿಯನ್ನು ಕ್ರಿಯೇಟ್ ಮಾಡ್ಕೊಳ್ಳಾಗುತ್ತೆ, ಅದರಲ್ಲಿ ಚಾಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈತ ಏನಿದ್ದಾನೆ, ಈಗಾಗಲೇ ಮೃತಪಟ್ಟಿರುವಂಥ ರೇಣುಕಾಸ್ವಾಮಿ ಏನಿದ್ದಾನೆ, ಈತ ಪವಿತ್ರ ಗೌಡರಿಗೆ ಅಶ್ಲೀಲವಾದ ಫೋಟೋಗಳನ್ನು ಹಾಕುವಂಥದ್ದು, ವಿಡಿಯೋಗಳನ್ನು ಹಾಕುವಂಥದ್ದು, ಅಶ್ಲೀಲವಾಗಿ ಅವ್ರಿಗೆ ಬೈಯುವಂಥದ್ದು, ಮೆಸೇಜ್ಗಳನ್ನು ಹಾಕುವಂಥದ್ದು ಪದೇ ಪದೇ ಮಾಡ್ತಾ ಇದ್ದ. ಆತನಿಗೆ ಎಷ್ಟೇ ವಾರ್ನ್ ಮಾಡಿದ್ರು ಕೂಡ ಅದನ್ನು ಆತ ನಿಲ್ಲಿಸಿರ್ಲಿಲ್ಲ. ಆವಾಗ ಇದು ದರ್ಶನ್ ಅವ್ರಿಗೆ ಮಾಹಿತಿ ಗೊತ್ತಾಗುತ್ತೆ. ಅದಾದ ನಂತರ ಅವರು ಈತನಿಗೆ ಒಂದು ವಾರ್ನನ್ನು ಮಾಡಬೇಕು ಅನ್ನೋ ಕಾರಣಕ್ಕೆ ಕರ್ಕೊಂಡ್ಬಂದಿರ್ಬೋದು, ಮತ್ತೆ ಹತ್ಯೆ ಮಾಡೋ ಉದ್ದೇಶ ಅವ್ರಿಗೆ ಇತ್ತ ಇಲ್ವೋ ಅನ್ನೋದು ಅದು ನಂತರ ಪೊಲೀಸರ ತನಿಖೆ ನಂತರ ಗೊತ್ತಾಗುವಂಥದ್ದು. ಆದರೆ ಆತನಿಗೆ ಎಷ್ಟೇ ವಾರ್ನ್ ಮಾಡಿದ್ರು ಕೂಡ ಆತ ಯಾವುದನ್ನು ಕೇಳಲ್ಲ, ಪದೇ ಪದೇ ಮೇಲಿಂದ ಮೇಲೆ ಇದೇ ಕೃತ್ಯವನ್ನು ಎಸಗ್ತಾ ಇರ್ತಾನೆ. ಸೊ ಈ ಹಿನ್ನೆಲೆಯಲ್ಲಿ ದರ್ಶನ್ ಅವರು ಈತನ ಅವರ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಚಿತ್ರದುರ್ಗ ಜಿಲ್ಲೆಯ ರಘು ದರ್ಶನ್ ಏನಿದ್ದ ಆತನಿಗೆ ಸೂಚನೆಯನ್ನು ಕೊಡ್ತಾರೆ. ಆತ ಮೊದಲು ಇವನ್ನ ಚಿತ್ರದುರ್ಗ ನಗರದಿಂದ ಕಿಡ್ನಾಪ್ ಮಾಡಿ ಕರ್ಕೊಂಡ್ಬರ್ತಾರೆ ಅನ್ನೋ ಮಾಹಿತಿ ಇರುವಂಥದ್ದು. ಅದಾದ ನಂತರ ಎಲ್ಲ ಬೆಳವಣಿಗೆಗಳಾಗುವಂಥದ್ದು. ಕರ್ಕೊಂಡ್ಬಂದ ಬಳಿಕ ಶೆಡ್ನಲ್ಲಿ ಇವನಿಗೆ ಒಂದಿಷ್ಟು ಹಲ್ಲೆಯನ್ನು ಮಾಡ್ತಾರೆ, ವಾರ್ನಿಂಗ್ ಅನ್ನು ಕೊಡ್ತಾರೆ. ಇದಾದ ಬಳಿಕ ದರ್ಶನ್ ಅಲ್ಲಿದ್ದಂಥ ಸಂದರ್ಭದಲ್ಲಿ ಪವಿತ್ರಗೂ ಕೂಡ ಫೋನ್ ಮಾಡ್ತಾರೆ. ಪವಿತ್ರ ಕೂಡ ಅಷ್ಟೊತ್ತಲ್ಲಿ ಆ ಸ್ಪಾಟ್ಗೆ ಬರುವಂಥದ್ದು, ಅವರು ಕೂಡ ಸ್ಪಾಟ್ನಲ್ಲಿ ಇದ್ರು ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಅವರು ಬಂದ ಬಳಿಕನೂ ಕೂಡ ಆತನಿಗೆ ಸಾಕಷ್ಟು ಹಲ್ಲೆಯನ್ನು ಮಾಡಲಾಗುತ್ತೆ ಮತ್ತು ಹಲ್ಲೆಯನ್ನು ಮಾಡಲಿಕ್ಕೆ ಆಕೆಯು ಕೂಡ ಪ್ರಚೋದನೆಯನ್ನು ನೀಡಿದಾಳೆ ಅನ್ನೋ ಮಾಹಿತಿಯು ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಪವಿತ್ರ ಗೌಡನು ಕೂಡ ಬಂಧನವನ್ನು ಮಾಡ್ತಾ ಇರುವಂಥದ್ದು ಪೊಲೀಸರನ್ನು ಮಾಹಿತಿ ಇರುವಂಥದ್ದು. ಆದರೆ ಈಗ ಪ್ರಿಲಿಮಿನರಿ ಈ ಎನ್ಕ್ವೈರಿ ನಡೀತಾ ಇರುವ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾಗಿ ತಾರ್ಕಿಕ ಅಂತ್ಯಕ್ಕೆ ಬರೋಕ್ಕಾಗೋದಿಲ್ಲ. ಹೀಗಾಗಿ ಪೊಲೀಸರು ಬಂಧನ ಮಾಡಿರ್ಲಿಕ್ಕೆ ನಿಜವಾದ ಕಾರಣಗಳೇನು ಅನ್ನೋದು ತನಿಖಾ ನಂತರ ಗೊತ್ತಾಗಬೇಕಾಗತ್ತೆ. ಆದರೆ ಮೇಲ್ನೋಟಕ್ಕೆ ಇವರು ಪ್ರಕರಣ ಘಟನೆ ನಡೆದ ಸ್ಥಳದಲ್ಲಿ ಇವರಿಬ್ಬರು ಕೂಡ ಭಾಗಿಯಾಗಿರೋದು ಪತ್ತೆಯಾಗಿದೆ. ಅದರ ಜೊತೆಗೆ ಬಂಧಿತ ಆರೋಪಿಗಳು ಏನಿದ್ದಾರೆ ಉಳಿದವರು, ಅವರು ದರ್ಶನ್ ಮತ್ತು ಪವಿತ್ರ ಗೌಡ ಇಬ್ಬರ ಹೆಸರನ್ನ ತಮ್ಮ ಹೇಳಿಕೆಯಲ್ಲಿ ಕೊಟ್ಟಿರುವಂಥದ್ದು. ಅವರು ಹೇಳಿದ ಅವರ ಸೂಚನೆ ಮೇರೆಗೆ ನಾವು ಈ ಕೃತ್ಯವನ್ನು ಎಸಗಿದ್ದೀವಿ ಅಂತ ಹೇಳಿ ಅವರು ಹೇಳಿಕೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಇವರಿಬ್ಬರನ್ನು ಕೂಡ ಈಗ ಸದ್ಯ ಬಂಧನ ಮಾಡಿರುವಂಥದ್ದು. ಈ ಅವ್ರು ಹೇಳಿದ್ದು ಮತ್ತು ಅದರ ಜೊತೆಗೆ ಅದಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡ ಇಬ್ಬರಿಗೂ ಕೂಡ ದೊಡ್ಡ ಸಂಕಷ್ಟವೇ, ಕಾನೂನಿನ ಕುಣಿಕೆ ಸಾಕಷ್ಟು ಬಿಗಿಯಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ದಶರಥ್.
ಈಗ ನಾವು ಯಾವುದಕ್ಕೂ ಕೂಡ ಕನ್ಕ್ಲೂಷನ್ಗೆ ಬರೋಕ್ಕಾಗೋದಿಲ್ಲ ಸಂತೋಷ್. ಆದರೂ ಕೂಡ ಒಂದು ಅನೇಕ ರೀತಿಯ ಇಂಟ್ರೆಸ್ಟಿಂಗ್ ವಿಷಯಗಳಿಲ್ಲಿ ಕಾಣಸಿಗ್ತಾ ಹೋಗುತ್ತೆ. ಈಗ ದರ್ಶನ್ ಹೇಳಿದ್ದಾರೆ, ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಅದನ್ನೇ ಉಲ್ಲೇಖ ಮಾಡೋದಾದ್ರೆ, ಹೌದು ನಾನು ಶೆಡ್ಗೆ ಹೋಗಿದ್ದೆ, ಹೋಗಿ ಇವನೇನ ಮೆಸೇಜ್ ಮಾಡಿದ್ದು ಅಂತ ಕೇಳಿ ವಾಪಸ್ ಬಂದೆ, ಅದು ನಿಜವೇ ಅಂತ ಅಂದುಕೊಂಡ್ರು ಕೂಡ ಈಗ ಆತನ ಕೊಲೆಯಾಗಿದೆ, ಆತನ ಸಾವಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವೇಳೆ ದರ್ಶನ್ಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋದಾದ್ರೆ ಪೊಲೀಸರು ಇದನ್ನ ಯಾವ ರೀತಿ ನೋಡ್ಬೇಕಾಗತ್ತೆ?
ಖಂಡಿತವಾಗಿಯೂ ದಶರಥ್ ಹಾಗೆ ಹೇಳಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಇವರು ಈಗಾಗಲೇ ಪೊಲೀಸರು ಆತನನ್ನ ಬಂಧನವನ್ನು ಮಾಡ್ಕೊಂಡಿರುವಂಥದ್ದು. ಆಮೇಲೆ ಯಾವುದೇ ವ್ಯಕ್ತಿಯನ್ನ ಬಂಧನವನ್ನು ಮಾಡಬೇಕು ಅಂತ ಹೇಳಿದ್ರೆ ಸೂಕ್ತವಾದ ಸಾಕ್ಷ್ಯಾಧಾರಗಳಿರಬೇಕು. ಪೊಲೀಸರು ಸಾಕ್ಷ್ಯಾಧಾರಗಳು ಇಲ್ಲದೆ ಆತನನ್ನ ಅರೆಸ್ಟ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಈಗಾಗಲೇ ಪೊಲೀಸರು ಇಡೀ ಪ್ರಕರಣದಲ್ಲಿ ದರ್ಶನ್ ಕೈವಾಡ ಇದೆ ಅನ್ನೋ ಕಾರಣಕ್ಕಾಗಿ ಅದಕ್ಕೆ ಬೇಕಾಗಿರುವ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿ ಆತನನ್ನು ಬಂಧನ ಮಾಡಿರುವಂಥದ್ದು ಮತ್ತು ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡುವಂಥದ್ದು. ಇಲ್ಲ ನ್ಯಾಯಾಲಯದಲ್ಲೂ ಕೂಡ ಅದನ್ನು ಪ್ರಶ್ನೆ ಮಾಡ್ತಾರೆ. ಸೊ ಹಾಗಾಗಿ ಈತನ ಇನ್ವಾಲ್ವ್ಮೆಂಟ್ ಏನಿದೆ ಅನ್ನೋದು ಕೂಡ ಇನ್ನೂ ಹೆಚ್ಚಿನ ತನಿಖೆಯನ್ನು ಮಾಡಬೇಕಾಗುತ್ತೆ. ಸಾಮಾನ್ಯವಾಗಿ ಇಲ್ಲಿ ಒಂದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ, ದರ್ಶನ್ ನಟರು ಇರ್ಬೋದು, ಸ್ಟಾರ್ಗಳಿದ್ದಂಥ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಪರ ಮತ್ತು ವಿರೋಧ ಎರಡೂ ರೀತಿಯ ಒಂದು ಕಮೆಂಟ್ಗಳು ಬರ್ತವೆ. ಅದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಬಾರ್ದು. ಆದರೆ ಈತ ಇಲ್ಲಿ ಕಮೆಂಟ್ಗಳನ್ನು ಅಷ್ಟೇ ಹಾಕಿಲ್ಲ, ಅವ್ರಿಗೆ ಬೇರೆ ರೀತಿಯ ಅಶ್ಲೀಲವಾದ ವಿಡಿಯೋಗಳನ್ನು ಈ ರೀತಿಯಾಗಿ ಕಳಿಸ್ತಾ ಇದ್ದ. ಇದೇ ಕಾರಣಕ್ಕಾಗಿ ಇವರು ಕೋಪಗೊಂಡಿದ್ರು, ಎಷ್ಟೇ ಹೇಳಿದ್ರು ಕೇಳಲಿಲ್ಲ ಅನ್ನೋ ಕಾರಣಕ್ಕಾಗಿ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇರುವಂಥದ್ದು. ಮತ್ತು ಅದರ ಜೊತೆಗೆ ಮೃತಪಟ್ಟ ಸ್ಥಳ ಏನಿದೆ, ಸೊ ಅವನಿಗೆ ಹಲ್ಲೆ ಮಾಡಿದಂಥ ಸ್ಥಳ ಎಲ್ಲಿದೆ, ಅಲ್ಲಿ ದರ್ಶನ್ ಕೂಡ ಇದ್ರು. ಅದು CCTV ಕ್ಯಾಮ್ರಾದಲ್ಲಿ ಕೂಡ ದೃಶ್ಯಾವಳಿಯಲ್ಲಿ ಕೂಡ ಲಭ್ಯವಾಗಿದೆ ಅನ್ನೋ ಮಾಹಿತಿ ಇರುವಂಥದ್ದು. ಇದಾದ ನಂತರ ಅವರು ಅಲ್ಲಿಂದ ಹೋಗಿರುವಂಥದ್ದು. CDRಗಳಿಗೆ ಏನು ಹಾಕೊಳ್ತೀವಿ, ನಮ್ಮ ಮೊಬೈಲ್ ಟವರ್ ಲೊಕೇಶನ್ ಏನಿರುತ್ತೆ ಅದನ್ನು ತೆಗೆದಂಥ ಸಂದರ್ಭದಲ್ಲಿ ಯಾವ ವ್ಯಕ್ತಿ ಎಲ್ಲಿದ್ದ, ಎಷ್ಟು ಗಂಟೆಗಿದ್ದ, ಎಷ್ಟೊತ್ತಿಗೆ ಅಲ್ಲಿಗೆ ಬಂದಿದ್ದ ಮತ್ತು ಎಷ್ಟೊತ್ತಿಗೆ ಎಕ್ಸಿಟ್ ಆದ, ಅದರ ಜೊತೆಗೆ ಉಳಿದ ಆರೋಪಿಗಳೇನಿದ್ದಾರೆ ಇಡೀ ಪ್ರಕರಣದಲ್ಲಿ ಭಾಗಿಯಾಗಿರುವಂಥ ಆರೋಪಿಗಳು ಅವ್ರದ್ದು ಕೂಡ CDR ಅನ್ನು ತೆಗೆಯಲಾಗಿರುತ್ತೆ. ಅವರು ಕೂಡ ಅದೇ ಸ್ಥಳದಲ್ಲಿ ಇದ್ರು ಅನ್ನೋದು ಕೂಡ ಅಲ್ಲಿ ಗೊತ್ತಾಗುತ್ತೆ. ಅದು ಅಷ್ಟೇ ಅಲ್ಲದೆ ಇನ್ನು ಉಳಿದ ಆರೋಪಿಗಳು ನೀಡಿರುವಂಥ ಹೇಳಿಕೆಗಳು ಅದೇ ಪ್ರಮುಖವಾದ ಸಾಕ್ಷಿಗಳಾಗುತ್ತೆ. ಇಲ್ಲಿ ದರ್ಶನ್ ಅವರೇ ಹತ್ಯೆಯನ್ನು ಮಾಡಲಿಕ್ಕೆ ನಮಗೆ ಸೂಚನೆಯನ್ನು ಕೊಟ್ಟಿದ್ರು ಅನ್ನೋ ಹೇಳಿಕೆಗಳು ಕೇಳಿ ಬರ್ತಾ ಇದೆ ಅನ್ನೋ ಮಾಹಿತಿ ಇರುವಂಥದ್ದು. ಹೀಗಾಗಿ ಒಂದು ವೇಳೆ ಅವರು ಹಂಗೆ ಹೇಳಿಕೆಗಳನ್ನು ಕೊಟ್ಟಿದ್ರೆ ಕಡಾಖಂಡಿತವಾಗಿ ಈ ಪ್ರಕರಣದಲ್ಲಿ ದರ್ಶನ್ ಪ್ರಮುಖ ಆರೋಪಿ ಆಗ್ತಾನೆ. ಸೊ ಇವೆಲ್ಲ ಒಂದು ಕಡೆ, ಮತ್ತೊಂದು ಕಡೆ ಒಳಸಂಚನ ಮಾಡಿರುವಂಥದ್ದು. ಅಂದ್ರೆ ಈತನ ಕಿಡ್ನಾಪ್ ಅನ್ನ ಮಾಡಿ ಒಳಸಂಚನ ಮಾಡಿ ಕರ್ಕೊಂಡು ಹೋಗಿರುವಂಥದ್ದು. ಅಂದ್ರೆ ಒಳಸಂಚನ ಈತನ ಅಂದ್ರೆ ಚಿತ್ರದುರ್ಗದಲ್ಲಿರ್ತಾನೆ ರೇಣುಕಾಸ್ವಾಮಿ, ಆತನ ಅಲ್ಲಿಂದ ಕಿಡ್ನಾಪ್ ಮಾಡಿ ಬೆಂಗಳೂರು ಕರ್ಕೊಂಡ್ಬರುವಂಥದ್ದು, ಅದಕ್ಕೆ ಬೇಕಾಗಿರುವಂಥ ಟೀಮನ್ನು ರೆಡಿ ಮಾಡುವಂಥದ್ದು, ಹಲ್ಲೆಯನ್ನು ಮಾಡುವಂಥದ್ದು, ಹತ್ಯೆಯನ್ನು ಮಾಡುವಂಥದ್ದು, ಇದಕ್ಕೆಲ್ಲದಕ್ಕೂ ಬೇಕಾಗಿರುವ ಎಲ್ಲ ಒಂದು ಸಾಕ್ಷ್ಯಗಳನ್ನು ಕಲೆ ಹಾಕಿದ ಬಳಿಕ ಆತನನ್ನು ಬಂಧನ ಮಾಡಿರುವಂಥದ್ದು. ಹೀಗಾಗಿ ಇದು ಸಂಪೂರ್ಣವಾಗಿ ದರ್ಶನ್ ಮತ್ತು pavitra gowda ಇಬ್ಬರಿಗೂ ಕೂಡ ದೊಡ್ಡ ಮಟ್ಟದ ಸಂಕಷ್ಟ ಎದುರಾಗುವ ಸಾಧ್ಯತೆ ಇರುವಂಥದ್ದು. Dasharath.
Okay, thank you Santosh ನಿಮ್ಮೆಲ್ಲ ಮಾಹಿತಿಗೆ.